ದೇಶಾದ್ಯಂತ ಸುಳ್ಳು ಹೇಳ್ತಾ ಹೊರಟಿರುವ ಅವರು karnatakaಕ್ಕೂ ಬಂದ್ರು. ಮತ್ತೂ ಸುಳ್ಳು ಸುಳ್ಳು ಇನ್ನಷ್ಟು ಸುಳ್ಳುಗಳನ್ನ ಹೇಳಿ ಹೋದ್ರು. ಅವ್ರು ಸಾಲ್ ಸಾಲಾಗಿ ಸುಳ್ಳುಗಳನ್ನೇ ಹೇಳ್ತಾರೆ. ಸುಳ್ಳನ್ನೇ ಸತ್ಯ ಅಂತ ಜನ ನಂಬಿ ಬಿಡಬೇಕು, ಆ ರೀತಿ ಸುಳ್ಳನ್ನ ಹೇಳ್ತಾರೆ. ಸತ್ಯವೊಂದನ್ನ ಪೂರ್ತಿ ವಿರೂಪಗೊಳಿಸಿ ತಮಗ್ ಬೇಕಾದ ಹಾಗೆ ತಿರುಚಿ ಹೇಳ್ತಾರೆ. ಸತ್ಯವನ್ನ ಹೇಳುವಾಗ್ಲೂ ಕೂಡ ತಮಗ್ ಬೇಕಾದಂತಹ ಸತ್ಯವನ್ನ ಮಾತ್ರ ಹೇಳ್ತಾರೆ. ಈ ದೇಶದ ಪ್ರಧಾನಿ ಕಳೆದ ಕೆಲವು ದಿನಗಳಿಂದ ಹೇಳ್ತಾ ಬಂದಿರುವಂತಹ ಸುಳ್ಳುಗಳನ್ನ, ದ್ವೇಷ ಮೆತ್ತಿದ ಹೇಳಿಕೆಗಳನ್ನ ನೆನಪು ಮಾಡ್ಕೊಂಡ್ರೆ ಎಂಥ ಕಲೆಗಾರಿಕೆ ಅಲ್ವೇ ಅಂತ ಅನಿಸದೇ ಇರೋದಿಲ್ಲ. ದೇಶದ ಪ್ರಧಾನಿ ಇಷ್ಟು ಕೆಳಮಟ್ಟಕ್ಕಿಳಿದು ಮಾತನಾಡೋದು ಸಾಧ್ಯನಾ ಅಂತ ಕೂಡ ಅನಿಸದೇ ಇರೋದಿಲ್ಲ. ರಾಹುಲ್ ಗಾಂಧಿ ಮಾತಿನಲ್ಲಿಯ ಶಕ್ತಿ ಅನ್ನುವಂಥ ಪದವನ್ನ, ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿನ ಆರ್ಥಿಕ ಸಮೀಕ್ಷೆ ವಿಚಾರವನ್ನ ಪ್ರಧಾನಿ ಹಿಂದೂಗಳನ್ನ ಪ್ರಚೋದಿಸಲು ತಮಗ್ ಬೇಕಾದಂತೆ ಅನಾಯಾಸವಾಗಿ ತಿರುಚಿ ಮಾತಾಡಿದ್ರು. ನಿಮ್ಮ ಮಂಗಲ ಸೂತ್ರವನ್ನ ಕಸಿತಾರೆ ಹುಷಾರಂತ ಹಸಿ ಸುಳ್ಳನ್ನ ಹೇಳಿ ಕಾಂಗ್ರೆಸ್ ವಿರುದ್ಧ ಇಡೀ ಹಿಂದೂ ಮಹಿಳೆಯರನ್ನ ಎತ್ತಿ ಕಟ್ಟೋದಿಕ್ ನೋಡಿದ್ರು.
ये कांग्रेस का मैनिफेस्टो कह रहा है। भाइयों बहनों, ये अर्बन नक्सल की सोच, मेरी माताओं बहनों, ये आपका मंगलसूत्र भी बचने नहीं देंगे, यहां तक जाएंगे, मैं कहने आया हूं।
ಅದೇ ಹೇಳಿಕೆಯಲ್ಲಿ ಮುಸ್ಲಿಂ ಸಮುದಾಯವನ್ನ ಕೂಡ ಅವಹೇಳನ ಮಾಡೋದಿಕ್ಕೆ ಇನ್ನೂ ಘೋರ ಸುಳ್ಳುಗಳನ್ನ ಹೇಳಿದ್ರು. ಅದಾದ ನಂತರ karnatakaದಲ್ಲಿನ ಮುಸ್ಲಿಂ ಮೀಸಲಾತಿ ವಿಚಾರವಾಗಿಯೂ ಕೂಡ ಅಷ್ಟೇ ದೊಡ್ಡ ಸುಳ್ಳನ್ನ ಹೇಳಿದ್ದು ಆಯ್ತು.
जो हक बाबा साहब ने दलित, पिछड़ों और आदिवासियों को दिया, कांग्रेस और इंडिया अलायंस वाले उसे मजहब के आधार पर मुसलमानों को देना चाहते थे।
ಇದೆಲ್ಲವೂ ಸುಳ್ಳು ಅಂತ ಕಾಂಗ್ರೆಸ್ ಮತ್ತೆ ಮತ್ತೆ ಸಾಬೀತು ಮಾಡಿದ್ರು. ಅದೆಲ್ಲ ಸುಳ್ಳು ಅನ್ನೋದು ಜನರ ಕಣ್ಣೆದುರೇ ಇದ್ರೂ ಕೂಡ Modi ಮಾತ್ರ ಇನ್ನೂ ಭಂಡತನದಿಂದ ಇನ್ನೊಂದು ಸುಳ್ಳು ಮತ್ತೊಂದು ಸುಳ್ಳು ಹೇಳ್ತಾನೆ ಹೋಗ್ತಿದ್ದಾರೆ. ನಿನ್ನೆ ಪ್ರಧಾನಿ Modi karnatakaಕ್ಕೂ ಬಂದು 4 ಕಡೆ ಭಾಷಣ ಮಾಡಿದ್ದಾರೆ. ಬೆಳಗಾವಿ, ಶಿರಸಿ, ಬಳ್ಳಾರಿ ಹಾಗೂ ದಾವಣಗೆರೆಯಲ್ಲಿ. Modi ಸುಳ್ಳುಗಳು, ತಮಗ್ ಬೇಕಾದಂತೆ ಸತ್ಯವನ್ನ ತಿರುಚುವಂತ ಅವರ ವೈಖರಿ, ವಿಪಕ್ಷಗಳನ್ನ ದೂಷಿಸೋದಿಕ್ಕೆ ಸುಳ್ಳನ್ನೇ ಸತ್ಯ ಅಂತ ನಂಬಿಸುವಂತ ಅವರ ಚಾಳಿ ನಿನ್ನೆ ಭಾಷಣದಲ್ಲೂ ಕೂಡ ಕಂಡಿದೆ. Modi ಬಾಯಲ್ಲಿ ಎಂಥೆಂಥ ಸುಳ್ಳುಗಳು ಬಂದವು, ಎಲ್ಲವನ್ನ ಅವರು ತಿರುಚಿ ತಿರುಚಿ ತಮಗ್ ಬೇಕಾಗೋ ಹಾಗೆ ಹೇಳಿದ್ರು ಅನ್ನೋದನ್ನ ಅವರ ಇಲ್ಲಿನ ಭಾಷಣಗಳನ್ನ ಇಟ್ಕೊಂಡು ಒಮ್ಮೆ ನೋಡುವಂತಹ ಪ್ರಯತ್ನ ಮಾಡೋಣ. ಅವರು ಬೆಳಗಾವಿಯಲ್ಲಿ ಮಾತು ಶುರು ಮಾಡಿದೆ ಒಂದು ಭಯಂಕರ ಸುಳ್ಳಿನೊಂದಿಗೆ.
Karnataka में मैं जहां जहां गया हूं, मुझे एक ही स्वर सुनाई देता है, फिर एक बार, फिर एक बार, फिर एक बार,
ಮೊದಲು karnataka ದ ಯಾವ ಸ್ಥಳಕ್ಕೆ ನಾನು ಹೋಗಿದ್ದೇನೋ ಅಲ್ಲೆಲ್ಲ ಒಂದೇ ಸ್ವರ ಕೇಳಿಸುತ್ತೆ, ಅದು ಫಿರ್ ಏಕ್ ಬಾರ್ Modi ಸರ್ಕಾರ. ಯಾರಾದ್ರೂ ನಂಬುವಂಥ ಮಾತಾ ಇದು? ಅಷ್ಟಕ್ಕೂ Modi karnataka ದಲ್ಲಿ ಎಲ್ಲೆಲ್ಲಿ ಹೋಗಿದ್ರು? karnataka ದಲ್ಲಿ ಇವರದೇ ಹಾಲಿ ಸಂಸದರಿಗೆ ಟಿಕೆಟ್ ಕೊಡ್ಲಾರ್ದಂಥ ಅನಿವಾರ್ಯತೆ ಇವರಿಗೆ ಎದುರಾಗಿದ್ ಸುಳ್ಳ. ಇವ್ರದೇ ಸಂಸದರನ್ನ ಗೋ ಬ್ಯಾಕ್ ಅಂತ ಓಡಿಸಲಾಯ್ತು. ಕಡೆಗೆ ಅವರನ್ನ ಬೇರೆ ಕ್ಷೇತ್ರದಲ್ಲಿ ಕಣಕ್ಕಿಳಿಸುವಂತಹ ಸ್ಥಿತಿ ಬಂತು ಅನ್ನೋದು ಸುಳ್ಳ. ಅಷ್ಟರ ಮಟ್ಟಿಗೆ ಅವ್ರದೇ ಪಕ್ಷದ ಕಾರ್ಯಕರ್ತರಿಂದಲೇ ಅವರ ಸಂಸದರ ಬಗ್ಗೆನೇ ವಿರೋಧ ಇತ್ತಲ್ವ? ಆದ್ರೆ Modi ಗೆ ಮಾತ್ರ ಒಂದೇ ಸ್ವರ ಕೇಳಿಸ್ತಿದೆಯಂತೆ. ಅವ್ರು ಯಾವತ್ತಾದ್ರೂ ತಮಗ್ ಬೇಡದಂಥ ಸ್ವರವನ್ನ, ಬೇಡದಂಥ ಧ್ವನಿಯನ್ನ ಕೇಳಿಸ್ಕೊಂಡಿದ್ದಿದೆಯಾ? ಇನ್ನು ಎರಡನೇದಾಗಿ, ನಾವೆಲ್ಲರೂ ಬಸವಣ್ಣನವರನ್ನ ಅನುಸರಿಸುವವರು. ಬಸವಣ್ಣ ಅನುಭವ ಮಂಟಪದಿಂದ ಪ್ರಜಾಪ್ರಭುತ್ವದ ದಾರಿ ತೋರಿಸಿದ್ರು ಅನ್ನೋದು Modi ಮತ್ತೊಂದು ಮಾತು.
हम सभी भगवान बसवेश्वरा का अनुसरण करने वाले लोग। भगवान बसवेश्वरा ने अनुभव मंडपम से डेमोक्रेसी का रास्ता बताया।
Modi ಯಾಕೆ ಆಯಾ ಪ್ರದೇಶದ ಚಾರಿತ್ರಿಕ ಐಕನ್ಗಳನ್ನ ತಮ್ಮ ಮಾತುಗಳಲ್ಲಿ ಎಳೆದು ತರ್ತಾರೆ ಅನ್ನೋದು ಗೊತ್ತೇ ಇರುವಂತಹ ವಿಚಾರ. ಒಂದು ಸಮುದಾಯವನ್ನ ಸೆಳೆಯೋದಿಕ್ಕೆ ಅವರು ಮತ್ತು ಅವ್ರ ಪಕ್ಷ ಇದನ್ನೇ ನಿರಂತರವಾಗಿ ಮಾಡ್ಕೊಂಡು ಬಂದಿದೆ. ಯಾವ ಊರಿಗೆ ಹೋದ್ರೂ ಈ ಊರು ನನಗೆ ಬಹಳ ಇಷ್ಟ ಅಂತ ಅಂದ್ಬಿಡ್ತಾರೆ Modiji. ಆ ಲೆಕ್ಕದಲ್ಲಿ ಈ ದೇಶದಲ್ಲಿ Modiji ಗೆ ಇಷ್ಟವಾಗದಂಥ ಊರೇ ಇಲ್ವೋ ಏನು? ಅವರು ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನಕ್ಕೆ ಅಪಮಾನ ಮಾಡ್ತಾನೆ ಅವರನ್ನ ತಮ್ಮ ಅನುಕೂಲಕ್ಕೆ ಆಗುವಂತೆ ಹೈಜಾಕ್ ಮಾಡ್ಕೊಳ್ಬಲ್ರು. ಸ್ವಾಮಿ ವಿವೇಕಾನಂದರ ಆದರ್ಶಗಳನ್ನ ಕಾಲಡಿ ಹಾಕಿ ಹೊಸಕ್ ಹಾಕತ್ಲೆ ಅವ್ರ ಬಗ್ಗೆ ನಿರರ್ಗಳವಾಗಿ ಮಾತನಾಡಬಲ್ರು. ಗಾಂಧಿ ವಿಚಾರಧಾರೆಯನ್ನ ಪ್ರತಿದಿನ ಅನ್ನುವಂತೆ ಧಿಕ್ಕರಿಸತ್ಲೆ ತಮಗ್ ಬೇಕಾದ ಹಾಗೆ ಬೇಕಾದಂತೆ ಗಾಂಧಿಯವರನ್ನ ಬಳಸ್ಕೊಳ್ಬಲ್ರು. ಕೆಂಪೇಗೌಡರ ವಿಚಾರದಲ್ಲಿಯೂ ಕೂಡ ಇದನ್ನೇ ಮಾಡಿದ್ರು. ಈಗ ಬಸವಣ್ಣನವರ ಹೆಸರನ್ನ ಹೇಳಿ ಅವ್ರು ತೋರಿಸಿದಂತಹ ಪ್ರಜಾಪ್ರಭುತ್ವದ ಬಗ್ಗೆ ಮಾತನಾಡುವಂತಹ Modi ಈ 10 ವರ್ಷಗಳಲ್ಲಿ ಪ್ರಜಾಪ್ರಭುತ್ವವನ್ನ ನಿಜವಾಗಿಯೂ ಈ ದೇಶದಲ್ಲಿ ಉಳಿಸಿ ಬೆಳೆಸಿದ್ದಾರ? ಬೇಡ, ಮೊದಲು ಇದ್ದಷ್ಟಾದ್ರೂ ಉಳಿಸಿದಾರ? ಎಲ್ಲಿ ಯಾರ ಬಗ್ಗೆ ಮಾತಾಡಿದ್ರೆ ಅದು ತಮಗೆ ತಮ್ಮ ಪಕ್ಷಕ್ಕೆ ಲಾಭದಾಯಕ ಅಂತ ಲೆಕ್ಕಾಚಾರ ಹಾಕಿ ಮಾತನಾಡುವಂಥ Modi ಯ ಬಾಯಲ್ಲಿ ಪ್ರಜಾಪ್ರಭುತ್ವ ಅನ್ನೋದಿಕ್ಕೆ ಈಗ ಯಾವ ಅರ್ಥನೂ ಉಳಿದಿಲ್ಲ. ಶ್ವೇತಭವನದಲ್ಲಿ ನಿಂತು 12 ಸಲ ಪ್ರಜಾಪ್ರಭುತ್ವ ಅನ್ನುವಂಥ ಪದವನ್ನ ಬಳಸಿದ್ರು. ಅವ್ರು ಈ ದೇಶದ ಪ್ರಜಾಪ್ರಭುತ್ವವನ್ನ ಕಾದಿದ್ದಿಲ್ಲ. ಮತ್ ಯಾಕೆ ಅವ್ರು ಬಸವಣ್ಣ ತೋರಿದಂಥ ಪ್ರಜಾಪ್ರಭುತ್ವದ ದಾರಿಯಲ್ಲಿ ನಡೆದಿದ್ದೀವಿ ಅಂತ ನಾಟಕದ ಮಾತಾಡ್ತಾ ಇದ್ದಾರೆ. ಇನ್ನು ಮೂರನೇದಾಗಿ, ದೇಶದಲ್ಲಿ 25 ಕೋಟಿ ಜನರು ಬಡತನದಿಂದ ಹೊರಬಂದಿದ್ದಾರೆ ಅಂತ ಚುನಾವಣಾ ಸಮಯಕ್ಕೆ ಹೊಂದಿಕೊಳ್ಳುವಂತೆ ನೀತಿ ಆಯೋಗ ಹೊರತಂದಂಥ ವರದಿಯ ಹೇಳಿಕೆಯನ್ನ ದೇಶದುದ್ದಕ್ಕೂ ಹೇಳ್ತಾ ಬಂದಿರೋದನ್ನ karnataka ದಲ್ಲಿಯೂ ಕೂಡ Modi ಹೇಳಿದ್ದಾರೆ.
10 साल में
भारत शक्तिशाली हुआ, 25 करोड़ लोग गरीबी से बाहर निकले।
ಕಳೆದ 10 ವರ್ಷಗಳಲ್ಲಿ 25 ಕೋಟಿ ಜನರನ್ನ ಬಡತನ ಮುಕ್ತ ಮಾಡಿದವರು ಮತ್ತ್ಯಾಕೆ 80 ಕೋಟಿ ಜನರಿಗೆ ಮುಂದಿನ 5 ವರ್ಷ ಉಚಿತ ಪಡಿತರ ನೀಡೋದಕ್ಕೆ ಹೊರಟಿದ್ದಾರೆ ಅನ್ನುವಂಥ ಪ್ರಶ್ನೆಗೆ ಇವತ್ತಿಗೂ ಕೂಡ Modi ಉತ್ತರ ನೀಡಿಲ್ಲ. 25 ಕೋಟಿ ಜನರು ಬಡತನದಿಂದ ಹೊರ ಬಂದಿದ್ರೆ ಮತ್ತೆ ದೇಶದಲ್ಲಿ ಆದಾಯದ ಮಟ್ಟ ಇಷ್ಟೊಂದು ಕೆಳಗೆ ಯಾಕಿದೆ? ಖರೀದಿಸುವಂತ ಸಾಮರ್ಥ್ಯ ಯಾಕೆ ಈ ಪರಿ ಕುಸಿದು ಹೋಗಿದೆ? ನಿರುದ್ಯೋಗ ಯಾಕೆ ಇಷ್ಟೊಂದು ತಾಂಡವ ಆಡ್ತಾ ಇದೆ? ಇನ್ನು ನಾಲ್ಕನೇದಾಗಿ, ಕಾಂಗ್ರೆಸ್ನವರು EVM ಹೆಸರಿನಲ್ಲಿ ವಿಶ್ವದಲ್ಲಿ ಭಾರತದ ಪ್ರಜಾಪ್ರಭುತ್ವದ ಹೆಸರನ್ನ ಹಾಳು ಮಾಡೋದಕ್ಕೆ ಯತ್ನಿಸಿದ್ರು. ಸುಪ್ರೀಂ ಕೋರ್ಟ್ ಕಾಂಗ್ರೆಸ್ ಮತ್ತದರ ಜೊತೆಗಿನ ಪಕ್ಷಗಳಿಗೆ ಹೇಗೆ ಮುಖಕ್ಕೆ ಹೊಡೆದಿದೆ ನೋಡಿ ಅಂತ ಹೇಳಿದ್ರು Modi.
उन्होंने EVM के बहाने पूरी दुनिया में भारत की डेमोक्रेसी को बदनाम करने की कोशिश की। अभी 2 दिन पहले ही सुप्रीम कोर्ट ने ये कांग्रेस वालों को और उनकी पूरी टोली को ऐसा करारा तमाचा मारा है, ऐसा करारा तमाचा मारा है।
ಕಾಂಗ್ರೆಸ್ ವಿರುದ್ಧ ಸುಪ್ರೀಂ ಕೋರ್ಟ್ ಮಾತಾಡ್ತು ಅಂತ ಅಂದ ಕೂಡಲೇ ಅದು ಇವರಿಗೆ ಗಮನಾರ್ಹ. ಅಯೋಧ್ಯೆ ತೀರ್ಪು ಇವ್ರ ಪರವಾಗಿ ಬಂದಿದ್ದಕ್ಕೆ ಇವ್ರಿಗೆ ಸುಪ್ರೀಂ ಕೋರ್ಟ್ ಬಗ್ಗೆ ಸಂತೋಷ. ಆದ್ರೆ ಮೊನ್ನೆ ಚುನಾವಣಾ ಬಾಂಡ್ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಇವರಿಗೆ ಛೀಮಾರಿ ಹಾಕಿದಾಗ, ಇವ್ರ ಸರ್ಕಾರದ ಯೋಜನೆಯನ್ನ ಅಸಂವಿಧಾನಿಕ ಅಂತ ಅಂದಾಗ ಇವ್ರು ಯಾಕೆ ಆಗ ಮಾತಾಡದೆ ಅಡಗಿಕೊಂಡು ಕೂತವರಂತೆ ಮೌನವಾಗಿದ್ರು. ಬಳಿಕ ಮಾತನಾಡಿದ ಮೇಲೂ ಕೂಡ ಹೇಗೆ ಸುಪ್ರೀಂ ಕೋರ್ಟ್ ವಿರುದ್ಧನೇ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ರು. ಈಗೇನಾದ್ರೂ ಸುದಾಮನಿಂದ ಶ್ರೀಕೃಷ್ಣ ಅವಲಕ್ಕಿಯನ್ನ ತೆಗೆದುಕೊಂಡಿದ್ರೆ ಆತನನ್ನ ಕೂಡ ಸುಪ್ರೀಂ ಕೋರ್ಟ್ ಭ್ರಷ್ಟಾಚಾರಿ ಅಂತ ಹೇಳ್ತಿತ್ತು ಅಂತ ಲೇವಡಿ ಮಾಡಿ ಮಾತಾಡಿದ್ದು ಕೂಡ ಇದೇ Modi ನೇ ಅಲ್ವಾ?
कि अगर आज के युग में सुदामा श्री कृष्ण को एक पोटली में चावल देते, वीडियो निकल आती, सुप्रीम कोर्ट में PIL हो जाती और जजमेंट आता कि भगवान कृष्ण को भ्रष्टाचार में कुछ दिया गया और भगवान कृष्ण भ्रष्टाचार कर रहे थे। इस वक्त में हम जुगर रहे।
ಎಲೆಕ್ಟರಲ್ ಬಾಂಡ್ ಅನ್ನ ರದ್ದು ಮಾಡಿದವರು ಪಶ್ಚಾತ್ತಾಪ ಪಡಬೇಕಾಗುತ್ತೆ ಅಂತ ಬೆದರಿಕೆ ಧಾಟಿಯಲ್ಲಿ ಹೇಳಿದ್ದು ಇದೇ Modi ಅವರೇ ಅಲ್ವಾ? ಚುನಾವಣಾ ಬಾಂಡ್ ಯೋಜನೆ, ಚಂಡೀಗಢ ಮೇಯರ್ ಚುನಾವಣೆ ಸೇರಿದಂತೆ ಹಲವು ವಿಚಾರಗಳಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ಇವರಿಗೆ ವಿರುದ್ಧವಾಗಿ ಬಂದಾಗ ಇದ್ದಕ್ಕಿದ್ದ ಹಾಗೆ ದೇಶದ ನ್ಯಾಯಾಂಗ ವ್ಯವಸ್ಥೆಯನ್ನ ಹಾಳು ಮಾಡುವ, ತೀರ್ಪುಗಳ ಮೇಲೆ ಪ್ರಭಾವ ಬೀರುವಂತಹ ಯತ್ನ ಒಂದು ನಡೀತಾ ಇದೆ ಅಂತ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಿಗೆ ವಕೀಲರ ಗುಂಪೊಂದು ಪತ್ರ ಬರೆಯುತ್ತೆ. ತಕ್ಷಣವೇ ಅದನ್ನ ಟ್ಯಾಗ್ ಮಾಡಿ ಟ್ವೀಟ್ ಮಾಡುವಂತಹ Modi ಬೇರೆಯವರನ್ನ ಹೆದರಿಸೋದು ಕಾಂಗ್ರೆಸ್ ರೂಢಿ ಅಂತ ಹೇಳ್ತಾರೆ. ಈಗ EVM ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಆಕ್ಷೇಪ ಕಾಂಗ್ರೆಸ್ ವಿರುದ್ಧ ಬರ್ತಾ ಇದ್ದ ಹಾಗೇನೆ ಇನ್ನಿಲ್ಲದಷ್ಟು ಸಂಭ್ರಮಿಸುವಂತಹ Modi ಈ ದೇಶದ ಪ್ರಧಾನಿಯಾಗಿ ತಮ್ಮದೇ ಸರ್ಕಾರದ ಯೋಜನೆಯನ್ನ ಸುಪ್ರೀಂ ಕೋರ್ಟ್ ಅಸಂವಿಧಾನಿಕ ಅಂತ ಹೇಳ್ದಾಗ್ಲೂ ಅದನ್ನ ಮೊದಲನೆಯವರಾಗಿ ಸ್ವಾಗತ ಮಾಡ್ಬೇಕಿತ್ತಲ್ವ? ಅವ್ರದೇ ಪರಮ ಮಿತ್ರ ರಾಮದೇವ್ ವಿರುದ್ಧ ಸುಪ್ರೀಂ ಕೋರ್ಟ್ ಅದ್ ಎಷ್ಟು ಸಲ ಛಾಟಿ ಬೀಸ್ತಾನೆ ಇದೆಯಲ್ಲ, ಆಗ್ಯಾಕೆ ಅವರು ಅದ್ರ ಬಗ್ಗೆ ಸ್ವಾಗತ ಮಾಡಿ ಮಾತಾಡ್ಲಿಲ್ಲ?
ಆಗ್ಯಾಕೆ ಅವರಿಗೆ ಸುಪ್ರೀಂ ಕೋರ್ಟ್ ಹೇಗೆ ಮಖಕ್ಕೆ ಹೊಡಿತು ಅಂತ ಅನ್ನಿಸ್ಲೇ ಇಲ್ಲ. ಇನ್ನು ಐದನೇದಾಗಿ, ಕಾಂಗ್ರೆಸ್ ವಿದೇಶಕ್ಕೆ ಹಾನಿಯಾಗುವಂಥ ವಿಷಯಗಳ ಬಗ್ಗೆ ಸುಳ್ಳು ಹೇಳೋದನ್ನ ಮತ್ತು ದೇಶದ ಜನರ ವಿಶ್ವಾಸವನ್ನ ಮುರಿಯುವಂಥ ಕೆಲಸವನ್ನ ಯಾರ ಇಶಾರೆಯಿಂದ ಮಾಡ್ತಾ ಇದೆ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೂಡ Modi ತಮ್ಮ ಬೆಳಗಾವಿ ಭಾಷಣದಲ್ಲಿ ಎತ್ತಿದ್ದಾರೆ.
आखिर कांग्रेस देश का नुकसान होने वाली बातों पर झूठ फैला करके लोगों में विश्वास तोड़ने का काम किसके इशारे पर कर रही है?
ಇವ್ರ ಸರ್ಕಾರದ ವಿರುದ್ಧ ಏನೇ ಮಾತಾಡಿದ್ರು ಅದು ಇವರಿಗೆ ದೇಶಕ್ಕೆ ಅವಮಾನವಾಗುವಂಥ ವಿಚಾರವಾಗಿ ಯಾಕೆ ಕಾಣಿಸುತ್ತೋ ಗೊತ್ತಿಲ್ಲ. ಇವ್ರ ಕಾರ್ಯವೈಖರಿಯನ್ನ ಟೀಕೆ ಮಾಡಿದ ತಕ್ಷಣ ದೇಶಕ್ಕೆ ಅವಮಾನ ಮಾಡಲಾಗಿದೆ ಅಂತ ಹೇಳ್ಕೊಂಡು ಬರೋದು ಇವ್ರಿಗೆ ಚಾಳಿನೇ ಆಗ್ಬಿಟ್ಟಿದೆ. ನ್ಯಾಯಾಂಗವೂ ಸೇರಿದಂತೆ ದೇಶದ ಸ್ವಾಯತ್ತ ಸಂಸ್ಥೆಗಳ ಅಡಿಪಾಯವನ್ನ ನಾಶ ಮಾಡೋದಿಕ್ಕೆ ಹೊರಟವರು ಯಾರನ್ನೋದು ಕಳೆದ 10 ವರ್ಷಗಳಲ್ಲಿ ಮತ್ತೆ ಮತ್ತೆ ಸಾಬೀತು ಆಗ್ತಾನೆ ಇದೆ. ಆದ್ರೆ ತಾವೇ ರಕ್ಷಕರು ಅನ್ನುವಂತೆ ಬಿಂಬಿಸಿಕೊಳ್ತಾ ಸತ್ಯ ಹೇಳೋರನ್ನ ಟೀಕೆ ಮಾಡೋದು, ದೇಶದ್ರೋಹಿಗಳು ಅಂತ ಹೇಳೋದು ನಡೆದೇ ಇದೆ. ಹೀಗಿರುವಾಗ್ಲೂ ನ್ಯಾಯಾಂಗ ವ್ಯವಸ್ಥೆಗೆ ಧಕ್ಕೆಯಾಗಲಿದೆ ಅನ್ನುವಂಥ ಆತಂಕವನ್ನ ವ್ಯಕ್ತಪಡಿಸಿ ವಕೀಲರು ಸಿಜೆಐಗೆ ಪತ್ರ ಬರೆಯೋದು, Modi ಅದನ್ನ ಇಟ್ಕೊಂಡು ಕಾಂಗ್ರೆಸ್ ಕಡೆ ಬೆರಳು ತೋರಿಸೋದು ಎಂಥ ಹುನ್ನಾರ. ಕಾಂಗ್ರೆಸ್ ಯಾರ ನಿಶಾನೆಯಿಂದ ಕೆಲಸ ಮಾಡ್ತಾ ಇದೆ ಅಂತ ಕೇಳುವವರು ತಾವು ಚುನಾವಣಾ ಬಾಂಡ್ ಯೋಜನೆ ಅಂತದನ್ನ ತಂದದ್ದು ಯಾರ ಇಶಾರೆಯಿಂದ ಅಂತ ಯಾವತ್ತಾದ್ರೂ ಆತ್ಮಾವಲೋಕನ ಮಾಡ್ಕೊಂಡಿದ್ದಾರ? ರೈತರ ಸತತ ಪ್ರತಿಭಟನೆಯ ನಂತರ ರದ್ದಾಗಿರುವಂತಹ ಈ ಕೃಷಿ ಕಾಯ್ದೆಗಳನ್ನ ತಂದಿದ್ದಾಗ ಅದ್ರ ಹಿಂದೆ ಕೆಲಸ ಮಾಡಿದ್ದು ಯಾರ ಹಿತಾಸಕ್ತಿಯಾಗಿತ್ತು? 1% ಅತಿ ಶ್ರೀಮಂತರ ಕೈಗೆ ದೇಶದ ಸಂಪತ್ತಿನ 40% ಹೋಗಿರೋದು ಇವರ ಅವಧಿಯಲ್ಲಿ. ಇದು ಯಾರ ಇಶಾರೆಯಿಂದ ಹೋಯ್ತು ಮೋದಿಜಿ? ಇವ್ರ ಹಿಂದೆ, ಇವ್ರ ನೀತಿಗಳ ಹಿಂದೆ, ಇವರು ಸೇಂಗೋಲನ್ನ ತಂದು ಹೊಸ ಸಂಸತ್ ಭವನದಲ್ಲಿ ಇಡೋದ್ರ ಹಿಂದೆ, ಇಂಡಿಯಾ ಅನ್ನುವಂಥ ಹೆಸರಿನ ಬದಲು ಭಾರತ್ ಅಂತ ಬಳಸೋದ್ರ ಹಿಂದೆ ಯಾವ ಉದ್ದೇಶ ಇತ್ತು ಹಾಗಾದ್ರೆ? ಇನ್ನು ಆರನೇದಾಗಿ, ಸಿಕ್ಕಿದ್ದೇ ಚಾನ್ಸ್ ಅಂತ ಅಂದ್ಕೊಂಡು EVM ವಿಚಾರದಲ್ಲೇ ಕಾಂಗ್ರೆಸ್ ಅನ್ನ ಜರಿತಾ ಕಾಂಗ್ರೆಸ್ ನಾಯಕರು EVM ಬಗ್ಗೆ ಸುಳ್ಳು ಹೇಳಿದ್ದಾರೆ ಮತ್ತು ಪ್ರಜಾಪ್ರಭುತ್ವವನ್ನ ನಿರ್ನಾಮ ಮಾಡುವಂತಹ ಷಡ್ಯಂತ್ರ ಮಾಡಿದ್ದಾರೆ. ಅವರು ದೇಶದ ಕ್ಷಮೆ ಕೇಳಬೇಕು ಅಂತ Modi ಹೇಳಿದ್ದಾರೆ.
कांग्रेस के नेताओं ने EVM पर तो झूठ बोला है और देश का हर नागरिक कहता है कितने महत्वपूर्ण विषय पर झूठ बोल करके आपने देश के लोकतंत्र को बर्बाद करने का षड्यंत्र किया है। आपको देश की माफी मांगनी चाहिए।
EVM ವಿಚಾರವಾಗಿ ತಕರಾರು ಎತ್ತಲಾಗಿರೋದು ನಮ್ಮಲ್ಲೇ ಮೊದಲೇನಲ್ಲ. ಹಲವಾರು ದೊಡ್ಡ ಪ್ರಜಾಪ್ರಭುತ್ವ ದೇಶಗಳು EVM ವ್ಯವಸ್ಥೆಯನ್ನು ರದ್ದುಪಡಿಸಿವೆ. ಭಾರತದಲ್ಲೂ EVMಗಳ ಬಗ್ಗೆ ಮೊದಲು ತಕರಾರು ಎತ್ತಿದ್ದೆ ಬಿಜೆಪಿಯ ಘಟಾನುಘಟಿ ನಾಯಕರು. ಸುಪ್ರೀಂ ಕೋರ್ಟ್ ತೀರ್ಪು EVM ವಿರುದ್ಧದ ಅರ್ಜಿಗಳು ಸೂಕ್ತ ಸಾಕ್ಷ್ಯಗಳೊಂದಿಗೆ ಇಲ್ಲ ಅನ್ನೋದರ ಹಿನ್ನೆಲೆಯಲ್ಲಿ ಬಂದಿರುವಂಥದ್ದು. ಸಾಕ್ಷ್ಯಗಳೊಂದಿಗೆ ಅರ್ಜಿಗಳು ಬಂದಲ್ಲಿ ಸ್ವೀಕರಿಸುವ ಅದಿನ್ನು ತೆರೆದೇ ಮನಸ್ಸಿನೊಂದಿಗೆ ಇದೆ ಅನ್ನೋದು ಗಮನಾರ್ಹ. ಹೀಗಿರುವಾಗ EVM ಬಗೆಗಿನ ದೂರನ್ನ ದೇಶದ ಪ್ರಜಾಪ್ರಭುತ್ವವನ್ನ ನಿರ್ನಾಮ ಮಾಡುವಂತಹ ಷಡ್ಯಂತ್ರ ಅಂತೆಲ್ಲ Modi ಮತ್ತವ್ರ ಬಿಜೆಪಿ ಬಿಂಬಿಸ್ತಾ ಇರೋದು ಇಲ್ಲಿ ಹಾಸ್ಯಾಸ್ಪದ.
ಇವರದೇ ಪಕ್ಷದ ಹಿರಿಯ ನಾಯಕ ಅಡ್ವಾಣಿ ಸೇರಿದಂತೆ ಹಲವು ಬಿಜೆಪಿ ನಾಯಕರು EVM ಎಷ್ಟು ಅಪಾಯಕಾರಿ ಅಂತ ಒಂದು ಕಾಲದಲ್ಲಿ ಹೇಳಿದ್ದಿದೆ. ಇದೇ EVM ಇವತ್ತು ಬಿಜೆಪಿ ಕೈಯಲ್ಲಿನ ಆಟಿಕೆ ಆಗಿದೆ ಅನ್ನುವಂಥ ಅನುಮಾನವಿರುವ ಹೊತ್ತಲ್ಲಿ ಕಾಂಗ್ರೆಸ್ ಅದನ್ನ ಪ್ರಶ್ನೆ ಮಾಡಿದ್ರೆ ಅದು ಪ್ರಜಾಪ್ರಭುತ್ವ ನಾಶದ ಷಡ್ಯಂತ್ರವಾಗಿ ಇವ್ರಿಗೆ ಕಾಣಿಸುತ್ತಾ? ಹಾಗಾದ್ರೆ ಇವ್ರದೇ ಸರ್ಕಾರದಿಂದ ಭಾರತ ರತ್ನ ಪಡೆದಿರುವಂತಹ ಅಡ್ವಾಣಿ ಅವರು ಏನ್ ಹೇಳಿದ್ದು? ಅದು ಕೂಡ ಷಡ್ಯಂತ್ರನೇ ಆಗಿತ್ತಾ? ಇನ್ನು ಏಳನೇದಾಗಿ, ಬಿಜೆಪಿ ಸರ್ಕಾರ ದೇಶದ ನಾಗರಿಕರಿಗೆ ಜೀವನ ಸುಲಭವಾಗಿ ನಡೆಸುವ ಸಲುವಾಗಿ ತುಂಬಾ ಕೆಲಸ ಮಾಡಿದ್ದು, ಅದರ ಒಂದು ದೊಡ್ಡ ಉದಾಹರಣೆ ಭಾರತೀಯ ನ್ಯಾಯ ಸಂಹಿತೆ ಅಂತ ಹೇಳಿದ್ದಾರೆ Modi. ಕಾಂಗ್ರೆಸ್ನವರು ಮಾನಸಿಕ ರೂಪದಲ್ಲಿ ಆಂಗ್ಲರ ಗುಲಾಮಿತನದಲ್ಲಿ ಬದುಕ್ತಾ ಇದ್ರು ಅಂತ ಕೂಡ ಜರೆದಿದ್ದಾರೆ.
पिछले 10 वर्षों में बीजेपी एनडीए सरकार ने देश के नागरिकों की ईज ऑफ लिविंग के लिए बहुत काम किया है। इसका एक बड़ा उदाहरण है भारतीय न्याय संहिता। ये कांग्रेस वाले मानसिक रूप से अंग्रेजों की गुलामी में ही जी रहे थे।
ಆದ್ರೆ ಇವರ ಅಪರಾಧ ನ್ಯಾಯ ವ್ಯವಸ್ಥೆಯನ್ನು ವಸಾಹತುಶಾಹಿಯಿಂದ ಮುಕ್ತಗೊಳಿಸುವಂತ ಪ್ರಯತ್ನ ಅಂತ ಸಮರ್ಥಿಸಿಕೊಳ್ತಾ ಇರುವಂತಹ ಈ ಹೊಸ ಕಾಯ್ದೆಗಳ ಮರ್ಮ ಎಷ್ಟು ಘಾತುಕವಾಗಿದೆ ಅನ್ನೋದರ ಸುಳಿವನ್ನ ಅವ್ರು ಬಿಟ್ಕೊಡ್ತಾ ಇಲ್ಲ. ಅಂತಿಮವಾಗಿ ಎಲ್ಲರೂ ತಮ್ಮ ಗುಲಾಮರಾಗಿರ್ಬೇಕು, ತಮ್ಮನ್ನ ಪ್ರಶ್ನೆ ಮಾಡ್ಕೂಡ್ದು ಅನ್ನುವಂಥ ಮನಸ್ಥಿತಿಯಲ್ಲಿಯೇ ತಂದಿರುವಂತಹ ಕಾನೂನುಗಳು ಅವಾಗಿವೆ ಅನ್ನೋದನ್ನ ಜನರು ಈಗಾಗಲೇ ಸಾಕಷ್ಟು ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನದಲ್ಲಿದ್ದಾರೆ. ದೇಶದ ನಾಗರಿಕರ ಜೀವನದ ಬಗೆಗಿನ ಕಾಳಜಿ ಅಂತೆಲ್ಲ ಮಾತನಾಡುವಂಥ Modi ಸರ್ಕಾರದ ಅಸಲಿ ಉದ್ದೇಶನೇ ಈ ಕಾನೂನುಗಳ ಮೂಲಕ ತಮ್ಮ ವಿರೋಧಿಗಳನ್ನ ಹಣಿಯೋದಾಗಿದೆ. ತಮಗಾಗದವರನ್ನ ಜೈಲಿಗೆ ಕಳಿಸೋದಿಕ್ಕೆ ಮತ್ತು ತಿಂಗಳುಗಳ ಕಾಲ ಪೊಲೀಸ್ ಕಸ್ಟಡಿಯಲ್ಲಿ ಇರಿಸೋದಿಕ್ಕೆ ಇದ್ರ ಮೂಲಕ ವ್ಯವಸ್ಥೆ ಮಾಡಲಾಗ್ತಾ ಇದೆ ಅನ್ನುವಂಥ ಅನುಮಾನಗಳಿವೆ. ಭ್ರಷ್ಟಾಚಾರ ಪ್ರಕರಣಗಳನ್ನ ಕೂಡ ಭಯೋತ್ಪಾದನೆಯ ವ್ಯಾಪ್ತಿಗೆ ತರೋದ್ರೊಂದಿಗೆ ತಮ್ಮ ವಿರೋಧಿಗಳನ್ನ ಆ ನೆಪದಲ್ಲಿ ಜಾಮೀನು ಸಿಗದಂತೆ ಮಾಡಿ ದೀರ್ಘಕಾಲ ಜೈಲಿನಲ್ಲಿ ಇರಿಸಲಾಗುವಂತಹ ಹುನ್ನಾರನೂ ಇದೆ. ಇನ್ನು ಎಂಟನೇದು, ಭಯೋತ್ಪಾದನೆಗೆ ಸಂಬಂಧಿಸಿದಂತಹ ಕಾನೂನು. ಅತ್ಯಾಚಾರ ಮಾಡುವವರ ವಿರುದ್ಧ ಕಾನೂನು ಕಠಿಣವಾಗಿರಲಿದೆ ಅಂತ ಕೂಡ Modi ಹೇಳಿದ್ದಾರೆ.
आतंकवाद से जुड़े कानूनों को भी और सख्त किया गया है, दूसरों पर अत्याचार से जुड़े कानूनों को कड़ा बनाया गया है।
ಬಿಲ್ಕಿಸ್ ಬಾನು ಅತ್ಯಾಚಾರ ಆರೋಪಿಗಳನ್ನ ಸಂಸ್ಕಾರಿ ಬ್ರಾಹ್ಮಣರು ಅಂತ ಕರೆದು ಅವರನ್ನ ಗುಜರಾತ್ ಸರ್ಕಾರ ಅವಧಿಗೆ ಮೊದಲೇ ಬಿಡುಗಡೆ ಮಾಡ್ತಲ್ವ? ದೇಶದ ಪಾಲಿನ ಹೆಮ್ಮೆ ಆದಂಥ ಪದಕ ಗೆದ್ದು ತಂದಿದ್ದಂಥ ಮಹಿಳಾ ಕುಸ್ತಿಪಟುಗಳು ತಮ್ಮ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆ ಅಂತ ಅವ್ರದೇ ಪಕ್ಷದ ಸಂಸದ ಬ್ರಿಜ್ ಭೂಷಣ್ ವಿರುದ್ಧ ಆರೋಪ ಮಾಡಿದಾಗ, ದೆಹಲಿಯಲ್ಲಿ ಅವರು ಕಣ್ಣೀರು ಹಾಕ್ತಾ ಇದ್ದಾಗ ಅದೇ ದೆಹಲಿ ಬೀದಿಗಳಲ್ಲಿ ಅವ್ರ ಮೇಲೇ ಪೊಲೀಸರಿಂದ ದೌರ್ಜನ್ಯ ಆಯ್ತಲ್ವ? ತಮ್ಮ ಸಂಸದನ ರಕ್ಷಣೆಗೆ Modi ಸೇರಿದಂತೆ ಇಡೀ ಬಿಜೆಪಿ ಪಡೆನೇ ನಿಂತಿತ್ತಲ್ವ? ಪೋಕ್ಸೋ ಕಾಯ್ದೆಯಲ್ಲಿ ಪ್ರಕರಣ ದಾಖಲಾಗಿದ್ರು ಕೂಡ ಇವತ್ತಿಗೂ ಬ್ರಿಜ್ ಭೂಷಣ್ ಬಂಧನ ಆಗ್ಲೇ ಇಲ್ಲ. ಯಾಕೆ? ನಿನ್ನೆ karnataka ಕ್ಕೆ ಬಂದಾಗ್ಲೂ ಕೂಡ ಮೊನ್ನೆ ಅಷ್ಟೇ ಪೋಕ್ಸೋ ಪ್ರಕರಣ ದಾಖಲಾಗಿರುವಂತಹ ಯಡಿಯೂರಪ್ಪ ಅವ್ರ ಜೊತೆಗೆ ಇವರು ವೇದಿಕೆಯನ್ನು ಹಂಚ್ಕೊಂಡ್ರಲ್ವ?
ಈಗ ಜೆಡಿಎಸ್ ಯುವ ನಾಯಕ, ಹಾಸನ ಲೋಕಸಭೆಯ ಅವರದೇ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ವಿರುದ್ಧ ನೂರಾರು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯದ ಆರೋಪ ಬಂದಿದೆ ಅಲ್ವಾ? ರಾಜ್ಯಕ್ಕೆ ಚುನಾವಣಾ ಪ್ರಚಾರಕ್ಕೆ ಬಂದಂತಹ Modi ಅವ್ರದೇ ಮೈತ್ರಿ ಪಕ್ಷದ ಅಭ್ಯರ್ಥಿಯೊಬ್ಬನ ಕುರಿತು ಇಂಥ ಗಂಭೀರ ಆರೋಪಗಳ ಬಗ್ಗೆ ಯಾಕೆ ಒಂದಕ್ಷರ ಕೂಡ ಮಾತಾಡಲಿಲ್ಲ? ಈ ಹೆಣ್ಮಕ್ಳ ಜೊತೆಗೆ ಬಿಜೆಪಿ ನಿಲ್ಲಲಿದೆ, ಪ್ರಜ್ವಲ್ ಅಪರಾಧ ಎಸಗಿದ್ರೆ ಖಂಡಿತ ಕಠಿಣ ಶಿಕ್ಷೆ ಆಗ್ಬೇಕು ಅನ್ನುವಂಥ ಒಂದು ಮಾತು ಮೋದಿಜಿಯವರು ಹೇಳಿದ್ರೆ ಆ ಹೆಣ್ಣು ಮಕ್ಕಳಿಗೆ ಆನೆ ಬಲ ಬಂದಂಗ ಆಗ್ತಿರ್ಲಿಲ್ವಾ? ಯಾಕೆ ಹೇಳಿಲ್ಲ ಮೋದಿಜಿಯವರು? ಇವ್ರದೇ ಸರ್ಕಾರ ಇರುವಂತಹ ಮಣಿಪುರದಲ್ಲಿ ಮಹಿಳೆಯರನ್ನ ಅತ್ಯಾಚಾರ ಎಸಗಿ ಬೆತ್ತಲೆ ಮೆರವಣಿಗೆ ಮಾಡಿದಾಗಲೂ ಕೂಡ ಅದ್ರ ಬಗ್ಗೆ ಪ್ರಾಮಾಣಿಕ ಕಳವಳವನ್ನು ವ್ಯಕ್ತಪಡಿಸದೆ ಅದರಲ್ಲೂ ಕೀಳು ಮಟ್ಟದ ರಾಜಕೀಯವನ್ನ ಬೆರೆಸಿ ಮಾತಾಡಿದವರು ಇವರೇ ಅಲ್ವಾ? ಇನ್ನು 9, ಈಗ karnataka ದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಗಣನೀಯವಾಗಿ ಹದಗೆಟ್ಟಿದೆ ಅಂತ Modi ಅವರು ಹೇಳಿದ್ದಾರೆ. ಬೆಳಗಾವಿಯಲ್ಲಿನ ಆದಿವಾಸಿ ಮಹಿಳೆಯ ವಿಚಾರ, ಚಿಕ್ಕೋಡಿಯಲ್ಲಿನ ಜೈನ ಸನ್ಯಾಸಿ ಕೊಲೆ ಪ್ರಕರಣ, ಹುಬ್ಬಳ್ಳಿ ಕಾಲೇಜು ಕ್ಯಾಂಪಸ್ನಲ್ಲಿನ ನೇಹಾ ಹತ್ಯೆ ವಿಚಾರವನ್ನ ಎತ್ತಿದ್ದಾರೆ. ದೇಶವೇ ಬೆಚ್ಚಿ ಬೀಳಿಸುವಂತಹ ಸಂಗತಿ, ನಾಚಿಕೆಗೇಡು ಅಂತೆಲ್ಲ ಮಾತಾಡಿದ್ದಾರೆ.
जब से karnataka में कांग्रेस सरकार आई है तब से पूरे स्टेट में लॉ एंड ऑर्डर की स्थिति बहुत खराब है।
ಆದ್ರೆ ಅವ್ರದೇ ಕ್ಷೇತ್ರವಾದಂಥ ವಾರಣಾಸಿಯಲ್ಲಿ ಏನಾಯ್ತು? ಬನಾರಸ್ ಹಿಂದೂ ವಿವಿ ಕ್ಯಾಂಪಸ್ನಲ್ಲಿನೇ ಐಐಟಿ ವಿದ್ಯಾರ್ಥಿನಿಯ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೀತು. ಅತ್ಯಾಚಾರ ಆರೋಪಿಗಳಾಗಿದ್ದವರು ಅದೇ Modi ಕ್ಷೇತ್ರ ವಾರಣಾಸಿಯ ಬಿಜೆಪಿಯ IT ಸೆಲ್ನವರು. ಈ ದೇಶದ ಪ್ರಧಾನಿ ಪ್ರತಿನಿಧಿಸುವಂತಹ ಕ್ಷೇತ್ರದಲ್ಲಿ ವಿವಿ ಕ್ಯಾಂಪಸ್ನಲ್ಲಿ ಅತ್ಯಾಚಾರ ನಡೆಯುತ್ತೆ. ಮತ್ತದರಲ್ಲಿ ಅದೇ Modi ಅವರ ಜೊತೆಗೆ ಫೋಟೋ ತೆಗೆಸ್ಕೊಳ್ತಾ ಇದ್ದಂಥ ಅವ್ರದೇ ಪಕ್ಷದ ಕಾರ್ಯಕರ್ತರು ಆರೋಪಿಗಳಾಗ್ತಾರೆ. ಅದು Modi ಅವರಿಗೆ ನಾಚಿಕೆಗೇಡಾಗಿ ಯಾವತ್ತೂ ಕೂಡ ಕಾಣಿಸ್ಲೇ ಇಲ್ವಾ? ಆದ್ರೆ ಇವ್ರದೇ ಸರ್ಕಾರ ಇರುವಂತಹ ಮಣಿಪುರದಲ್ಲಿ ಹಾಡ ಹಗಲೆ ಮಹಿಳೆಯರ ಬೆತ್ತಲೆ ಮೆರವಣಿಗೆ ನಡೆದಾಗ್ಲೂ ಕೂಡ ಅದು ಕಾನೂನು ಸುವ್ಯವಸ್ಥೆ ಕುಸಿತ ಅಂತ ಇವರಿಗೆ ಅನಿಸ್ಲೇ ಇಲ್ವಾ? ಇವರದೇ ಸಂಸದ ಮಹಿಳಾ ಕುಸ್ತಿಪಟುಗಳಿಗೆ ಲೈಂಗಿಕ ಕಿರುಕುಳ ನೀಡಿದ್ದು, ಆದ್ರೂ ಆತನ ಮೇಲೆ ಯಾವುದೇ ಕ್ರಮವಾಗದೇ ಇದ್ದಿದ್ದು ಯಾರ ವೈಫಲ್ಯ? ಕಳೆದ 10 ವರ್ಷಗಳಲ್ಲಿ ನೀವು ಮಾಡಿದ್ದು ಏನು ಅಂತ ಕೇಳಿದ್ರೆ 60 ವರ್ಷಗಳಲ್ಲಿ ಕಾಂಗ್ರೆಸ್ ಏನ್ ಮಾಡ್ತು ಅಂತ ಕೇಳುವವರು ಇವರು. ಬೆಂಗಳೂರಿನ ಕೆಫೆಯೊಂದರಲ್ಲಿನ ಬಾಂಬ್ ಸ್ಫೋಟ ವಿಚಾರದಲ್ಲೂ ಕೂಡ ಅಷ್ಟೇ, ಸ್ಫೋಟವಾಗಿದೆ, ಅಲ್ಲಿ ಯಾವುದೇ ಜೀವಹಾನಿ ಆಗಿಲ್ಲ, ಸ್ಫೋಟದ ಆರೋಪಿಗಳ ಬಂಧನನೂ ಆಗಿದೆ. ಅದನ್ನ ದೊಡ್ಡದಾಗಿ ಪ್ರಸ್ತಾಪ ಮಾಡುವವರು ದೇಶದ 40 ವೀರ ಯೋಧರನ್ನೇ ಬಲಿ ತೆಗೆದುಕೊಂಡ ಪುಲ್ವಾಮಾ ಭಯೋತ್ಪಾದಕ ದಾಳಿಯ ಬಗ್ಗೆ ಇವತ್ತಿಗೂ ಕೂಡ ಮಾತಾಡಿಲ್ಲ. ಅದರ ತನಿಖೆ ಗತಿ ಏನಾಯ್ತು ಅನ್ನೋದು ಕೂಡ ಇವರು ಹೇಳೋದಿಲ್ಲ. ತಮ್ಮ ಆಡಳಿತದಲ್ಲಿ ಅಷ್ಟು ದೊಡ್ಡ ಭದ್ರತಾ ವೈಫಲ್ಯ ಯಾಕಾಯ್ತು ಅಂತ ಪ್ರಧಾನಿ ಇವತ್ತಿಗೂ ಹೇಳಲಿಲ್ಲ. ಯಾಕೆ? ಮಾತೆತ್ತಿದ್ರೆ ಸಾಕು ದೇಶದ ಸೈನಿಕರ ಬಗ್ಗೆ ಮಾತಾಡುವವರು ಬಲಿಯಾಗಿ ಹೋದಂಥ ಸೈನಿಕರಿಗೆ ನ್ಯಾಯ ಕೊಡುವಂಥ ವಿಚಾರವಾಗಿ ಏನನ್ನೂ ಮಾತಾಡದಿದ್ರು ಬಲಿಯಾದಂಥ ಸೈನಿಕರ ಹೆಸರಲ್ಲಿ ಓಟ್ ಕೇಳುವಂಥ ಒಂದು ನಿರ್ಲಜ್ಜತನ ತೋರಿಸಿದ್ರು.
मैं मेरे फर्स्ट टाइम वोटर से कहना चाहता हूं कि आपका पहला वोट पुलवामा में जो वीर शहीद हुए, उन वीर शहीदों के नाम आपका वोट समर्पित हो सकता है क्या?
ಎಲ್ಲವನ್ನ ಹಿಂದೂ ಮುಸ್ಲಿಂ ಅಂತ ರಾಜಕೀಯ ಮಾಡಲು ಯತ್ನಿಸುವವರು ಕಾಂಗ್ರೆಸ್ ಅನ್ನ ಮುಸ್ಲಿಂ ತುಷ್ಟೀಕರಣದಲ್ಲಿ ತೊಡಗಿದೆ ಅಂತ ಹೇಳೋದೇ ದೊಡ್ಡ ವಿಪರ್ಯಾಸ ಅಲ್ವಾ? ಬನಾರಸ್ ರಾಜನಿಲ್ಲದೆ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯ ಸ್ಥಾಪನೆ ಆಗ್ಬಹುದಾ? ಮಹಾರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರು ದೇವಾಲಯಗಳ ಪುನರ್ನಿರ್ಮಿಸಿ ನಮ್ಮ ಪೂಜಾ ಸ್ಥಳಗಳನ್ನ ರಕ್ಷಿಸಲಿಲ್ಲವೇ ಅಂತೆಲ್ಲ ಕೇಳುವ Modi ಈ ದೇಶವನ್ನ ತಮ್ಮ ಅಸಾಧಾರಣ ದೂರದೃಷ್ಟಿಯಿಂದ ಕಟ್ಟಿದಂತಹ ನೆಹರು ಅವ್ರ ಬಗ್ಗೆ ಹೇಗೆಲ್ಲ ಆಡ್ಕೊಳ್ತಾ ಲೇವಡಿ ಮಾಡ್ತಾ ಬಂದಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ರ ಪ್ರತಿಭೆಯನ್ನ ಗುರುತಿಸಿ ವಿದೇಶಕ್ಕೆ ಕಳುಹಿಸಿ ವಿದ್ಯಾಭ್ಯಾಸ ಮಾಡಿಸಿದಂಥ ಮಹಾನ್ ರಾಜರ ಬಗ್ಗೆ ಮಾತ್ರ ಹೇಳೋದಕ್ಕೆ ಬಯಸುವಂತಹ Modi ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಮಾಡಿದ್ದೇನು? ಅವ್ರ ಸಂಘ ಪರಿವಾರ ಅಂಬೇಡ್ಕರ್ ಅವ್ರ ಬಗ್ಗೆ ಎಂಥ ಅಸಹನೆಯನ್ನ ಹೊಂದಿತ್ತು ಅನ್ನೋದು ಗೊತ್ತಿರೋದೇ ಅಲ್ವಾ? ತುಷ್ಟೀಕರಣದ ಮನಸ್ಥಿತಿ ಅಂತ ಕಾಂಗ್ರೆಸ್ ಅನ್ನ ಜರೆಯುವಂಥ ಇವ್ರ ಮನಸ್ಥಿತಿ ಯಾವುದು? ಧ್ರುವೀಕರಣದ ಮನಸ್ಥಿತಿಯ ಇವರು ಪ್ರಜಾಪ್ರಭುತ್ವವನ್ನ ಹೇಗೆ ಕಾಯಬಲ್ಲರು? ಇನ್ನು 10ನೇದಾಗಿ, ಕಾಂಗ್ರೆಸ್ ನಿಮ್ಮ ಆಸ್ತಿಯ ಮೇಲೆ 55% ತೆರಿಗೆ ಹಾಕೋದಕ್ಕೆ ಯೋಜಿಸಿದೆ. ನೀವು ನಿಮ್ಮ ಮಕ್ಕಳಿಗೆ ಬಿಟ್ಟುಕೊಡುವಂಥ ಗಮನಾರ್ಹ ಭಾಗವನ್ನ ಅವರೇ ವಶಪಡಿಸಿಕೊಳ್ತಾರೆ ಅನ್ನೋದು Modi ಯ ಮತ್ತೊಂದು ಸುಳ್ಳು.
इस चुनाव में कांग्रेस ने इनहेरिटेंस टैक्स का एक नया फॉर्मूला निकाला। आपने जो बचाया है, अगर बच्चों को देना है तो 55%, 55% उस पर टैक्स लेकर के सरकार वो छीन लेगी।
ಮಂಗಲಸೂತ್ರವನ್ನ ಕಸಿದುಕೊಳ್ತಾರೆ ಅಂತ ಹೇಳಿದ ಬಳಿಕ ಈಗ ನಿಮ್ಮ ಆಸ್ತಿಯನ್ನ ತನಗೋಸ್ಕರ ಕಾಂಗ್ರೆಸ್ ಹೊಡೆದುಕೊಳ್ಳಲಿದೆ ಅಂತ ಆರೋಪ ಮಾಡಿದ್ದಾರೆ. ಯಾಕೆ ಇಂಥ ಆಧಾರನೇ ಇಲ್ಲದ ಆರೋಪಗಳು? ಕಾಂಗ್ರೆಸ್ ಎಲ್ಲೂ ಕೂಡ ಆ ರೀತಿ ಹೇಳಿಯೇ ಇಲ್ಲದ, ಅದರ ಪ್ರಣಾಳಿಕೆಯಲ್ಲಿ ಇಲ್ಲವೇ ಇಲ್ಲದಂತಹ ಈ ಸುಳ್ಳನ್ನ ಯಾಕೆ ಪ್ರಧಾನಿ ಸ್ವತಃ ಸೃಷ್ಟಿ ಮಾಡಿಕೊಂಡ್ರು? ಇದು ಪ್ರಧಾನಿ ಸ್ಥಾನದಲ್ಲಿರುವಂತಹ ವ್ಯಕ್ತಿ ಆಡುವಂಥ ಮಾತು ಖಂಡಿತ ಅಲ್ಲ. ಇನ್ನು 11, ಬಿಜೆಪಿ ಕಿತ್ತೂರು ರಾಣಿ ಚೆನ್ನಮ್ಮ ಅವರಿಂದ ಸ್ಫೂರ್ತಿ ಪಡೆದಿದೆ, ಆದ್ರಿಂದ NDA ಸರ್ಕಾರ ಮಹಿಳೆಯರಿಗೆ ಸೇನೆಯ ಪ್ರತಿಯೊಂದು ಗಡಿಯನ್ನು ತೆರೆದಿದೆ ಅಂತ Modi ಹೇಳಿದ್ರು.
बीजेपी कित्तूर रानी चेन्नम्मा से प्रेरणा लेती है, इसलिए एनडीए सरकार ने सेना के हर मोर्चों को महिलाओं के लिए खोल दिए।
ಇಲ್ಲಿ ಮೊದಲನೇದಾಗಿ Modi ಸರ್ಕಾರ ನಿಜವಾಗಿಯೂ ಸೇನೆಯಲ್ಲಿ ಮಹಿಳೆಯರಿಗೆ ಅತ್ಯುನ್ನತ ಹುದ್ದೆ ವಿಚಾರವಾಗಿ ತೆರೆದ ಮನಸ್ಸನ್ನ ಹೊಂದಿತ್ತ ಅನ್ನೋದು ತಾನೇ ಕೇಳ್ಕೊಳ್ಬೇಕಾಗಿದೆ. ಸುಪ್ರೀಂ ಕೋರ್ಟ್ ತರಾಟೆಯ ಬಳಿಕನೇ ಅಂಥದ್ದೊಂದು ಸಾಧ್ಯತೆ ತೆರೆದುಕೊಂಡಿದ್ದಲ್ವಾ? ಅದಿರ್ಲಿ, ರಾಣಿ ಚೆನ್ನಮ್ಮನಿಂದ ಸ್ಫೂರ್ತಿ ಪಡೆದಿರೋದಾಗಿ ಎಲ್ಲ Modi ಹೇಳಿದ್ದಾರೆ. ರಾಣಿ ಚೆನ್ನಮ್ಮನಿಗೆ ಕಾಂಗ್ರೆಸ್ ಅವಮಾನ ಮಾಡ್ತು ಅಂತ ಇಲ್ಲೂ ಕೂಡ ಕಾಂಗ್ರೆಸ್ ಅನ್ನ ಬೈದಿದ್ದಾರೆ. ಆದ್ರೆ ಅದು ಅತ್ಯಂತ ಕೆಟ್ಟ ಸುಳ್ಳು. ಸತ್ಯ ಏನಂದ್ರೆ ರಾಣಿ ಚೆನ್ನಮ್ಮ ಜಯಂತಿ ಆರಂಭ ಮಾಡಿದ್ದೇ ತಮ್ಮ ಸರ್ಕಾರ ಹೊರತು ಯಡಿಯೂರಪ್ಪ, ಬೊಮ್ಮಾಯಿ ಯಾರೂ ಮಾಡಿಲ್ಲ ಅಂತ ಸ್ವತಃ ಸಿದ್ದರಾಮಯ್ಯ ಅವರೇ ಹೇಳಿದ್ದಾರೆ.
ಇನ್ನು 12, ಉತ್ತರ ಕನ್ನಡದ ಶಿರ್ಸಿಯಲ್ಲಿ ಮಾತನಾಡ್ತಾ ಮೀನುಗಾರ ಸಮುದಾಯದ ಅಭಿವೃದ್ಧಿ, ಆದಿವಾಸಿಗಳ ಅಭಿವೃದ್ಧಿ ಅಂತೆಲ್ಲ Modi ಮಾತಾಡಿದ್ದಾರೆ. ಮೀನುಗಾರರಿಗೆ Modi ಸರ್ಕಾರ ಏನಾದ್ರೂ ಮಾಡಿದ್ರೆ ಅವ್ರ್ಯಾಕೆ ಉಡುಪಿಯಲ್ಲಿ ಇವರ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆಯನ್ನ ಆ ಪರಿ ತರಾಟೆಗೆ ತೆಗೆದುಕೊಳ್ತಾ ಇದ್ರು? ನೀವು ನಮಗೆ ಬೇಡ ಅಂತ ಯಾಕೆ ಹೇಳ್ತಾ ಇದ್ರು? ಬಿಜೆಪಿ ಮತ್ತು ಸಂಘ ಪರಿವಾರ ಕರಾವಳಿ ಜಿಲ್ಲೆಗಳಲ್ಲಿ ಹಿಂದುತ್ವದ ಹೆಸರಲ್ಲಿ ಹೊಡೆದಾಟಕ್ಕೆ ಬಳಸ್ಕೊಳ್ಳೋದು ಇಂಥದೇ ಕೆಳ ಸಮುದಾಯಗಳ ಯುವಕರನ್ನೇ. ಕಡೆಗೆ ಅದರಲ್ಲಿ ಸಾಯುವಂಥ ಅದೇ ಯುವಕರ ಹೆಸರಲ್ಲಿ ಮತ್ತದೇ ಕೊಳಕು ರಾಜಕಾರಣವನ್ನು ಅದು ಮುಂದುವರಿಸುತ್ತೆ. ಬಿಜೆಪಿ ಸರ್ಕಾರ ಬುಡಕಟ್ಟು ವ್ಯವಹಾರಗಳ ಸಚಿವಾಲಯವನ್ನ ಸ್ಥಾಪನೆ ಮಾಡಿದೆ ಅಂತೆಲ್ಲ ಹೇಳೋ Modi ಅದೆಷ್ಟು ಲಕ್ಷಗಟ್ಟಲೆ ಆದಿವಾಸಿಗಳನ್ನ ಕಾರ್ಪೊರೇಟ್ ಹಿತಾಸಕ್ತಿಗಾಗಿ ಬಲಿ ಕೊಟ್ಟಿದೆ. Modi ಹೇಳುವಂತಹ ಸುಳ್ಳುಗಳನ್ನ, ರಾಜಕೀಯ ಚಾಣಾಕ್ಷತನದ ಮಾತುಗಳನ್ನ ವಿಪಕ್ಷಗಳು ಖಂಡಿಸಿದ್ರು, ವಿಮರ್ಶಕರು ಟೀಕೆ ಮಾಡಿದ್ರು, Modi ಗೆ ಅದು ಯಾವುದೂ ಕೇಳಿಸೋದಿಲ್ಲ. ಯಾಕಂದ್ರೆ ಪ್ರಶ್ನೆಗಳು, ಟೀಕೆಗಳು ಅಂತಂದ್ರೆ ಅವರಿಗೆ ಅಪಥ್ಯ. ಹಾಗಾಗಿ ಸುಳ್ಳು ಹೇಳುವ ಅವರಿಗೆ ಫಿರ್ ಏಕ್ ಬಾರ್ Modi ಸರ್ಕಾರ ಅನ್ನುವಂಥ ಸುಳ್ಳೇ ಎಲ್ಲೆಲ್ಲೂ ಕೇಳಿಸುತ್ತೆ. ಹಾಗಿದ್ದು ಕೂಡ ಅವ್ರು ಗೆಲ್ಲೋದಿಕ್ಕಾಗಿ ವಿಪಕ್ಷಗಳ ನಾಯಕರನ್ನೆಲ್ಲ ಜೈಲಿಗಟ್ಟಿದ್ದಾರೆ ಮತ್ತು ವಿಪಕ್ಷಗಳ ವಿರುದ್ಧ ಸುಳ್ಳು ಪ್ರಚಾರವನ್ನೇ ಮಾಡ್ತಾ ಹೊರಟಿದ್ದಾರೆ ಅನ್ನೋದು ವಿಪರ್ಯಾಸ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.